ಸುಮ್ಮನೆ ಮನಿ ಮುಂದೆ ನಿಂತ್ಕೊಂಡು ಹಿಂಗ ಹಾರಾಡಕ್ ಹೋಗ್ಬೇಡ, ಸುಮ್ಮನೆ ಹೋಗ್ ನೀನು.
ಏ ಏನ್ ಅನ್ಕೊಂಡಿ ನೀನ್? ಏನ್ ಅಮ್ಮದಿಕ್ಕಿ ಬಾಳ ಹಾಡಾಡಕತ್ತಿ?
ನನಗ ಮುದುಕಂತಿ ಅಲ್ಲ? ಮೊನ್ನೆ ಕೊಲ್ಲಾಪುರ ಜರ್ಕಿ ಚಪ್ಪಲ್ ಹೊಲಿಸಿಟ್ಟಿನಿ ಹೊಸಾವು. ತಡಿ, ನಾ ಕೊಟ್ನಿ ಅಂದ್ರ ಮುದುಕಿದೇನೆ ಹರಿಯೋದಕ್ಕಿದೇನೆ ಅಂತ ಗೊತ್ತಾಕತಿ.
ನೀಲಿ ನಾಟಕ ಆಡ್ಬೇಡ, ಬಾ ಸುಮ್ನ.
ಆಕೆ ಎದಕ್ ಬರ್ಬೇಕು ನಿನಗ? ಮಗಲ್ದಾಗ ಹೆಂತಿದ್ರು ಮತ್ತ ಹೆಂಡತಿ ತಂಗಿ ಬೇಕಾ ಮುಡ್ದಾರ ನಿನಗ?
ಏ ನೀ ಯಾವ ಕೆಮ್ಮುದಿಕ್ಕಿ? ಇದು ನಮ್ಮನಿ ವಿಷಯ, ನಮ್ಮನಿ ವಿಷಯದ ಅಂತ ತಲೆ ಹಾಕಕ್ ನೀವ್ ಯಾರು? ನಿಮ್ಮ ಮನಿ ವಿಷಯದ ನಾ ಎಂದ್ರ ಬಂದು ತಲೆ ಹಾಕೇನೇನ?
ನನಗ ನೀನು ಮುದುಕಿಂತೀಯ? ನಿನಗ ಯಾ ಆಂಗಲ್ನ ನೋಡಿದ್ರ ಮುದುಕಿ ಗತಿ ಕಾಣ್ತೀನಿಲೋ ಬಾಡ್ಯ ನಾನು. ನನಗ ಈಗ ಜಸ್ಟ್ 35 ಆಗ್ಯಾವ, ನನಗ ಮುದುಕಿಂತೀಯ?
ಏನ್ ನಡ್ಯಕತ್ತತಿಲ್ಲ? ಎದಕ್ ಬಾಯ್ ಮಾಡಕತ್ತೀರಿ? ಏ ಎದಕ್ ಬಂದಿಲ್ಲ ನೀ ನಮ್ಮ ಮನಿ ಹತ್ರ? ಓ ಹಿರಿಯರ, ನೀವು ಬಂದಿದ್ ಚಲೋ ಆತ. ನೋಡ್ರಿ ಹಿರಿಯರ, ನನ್ನ ಸೊಸಿ ಮನಿ ಬಿಟ್ಟು ಓಡಿ ಬಂದಾಳ, ಅದಕ್ಕೆ ಆಕಿನ ಕಳಿಸ್ಕೊಡ ಅಂದ್ರ ಇವ್ರು ನಾಯಕ್ ಅಂತಾರ, ನನಗ ಚಪ್ಪಲ್ ತಗೊಂಡ್ ಹೊಡ್ಯಾಕ್ ಬಂದಾರ್ರಿ. ಹೇಳ್ರಿ ನೋಡು ನೀವು. ನಿಮ್ಗ ಇದು ಸರಿ ಅನಸ್ತತನ? ಗಂಡ್ಮಕ್ಳು ಈ ಚಪ್ಪಲ್ ತಗೊಂತಾರ, ನಿಮಗ್ ಸರಿ ಅನಸ್ತತನ? ನಿಮ್ಮ ಮೊಮ್ಮಗಳು ನನಗ ಬಾಯಿ ಬಂದಂಗ ಮಾತಾಡಕತ್ತಾಳ. ಪರವಾ ಏನೋ ಇದು?
ನಾ ಹೇಳ್ತೀನಿ ಕೇಳ್ರಿಲ್ಲೇ, ಈ ಒಂದು ತಪ್ಪೈತಿ. ನೀಲವನ್ ಏನೋ ಲಗ್ನ ಹಾಕನ ನೋಡು, ಇನ್ನು ಲಗ್ನ ಹೆಂಡತಿ ಬದುಕ್ಯಾಳ, ಬದುಕಿರೋಕೆಲೆ ಆ ಹುಡುಗಿನ ನೀಲವನ್ ಲಗ್ನ ಹಾಕನಂತ ನೋಡಿವ. ಒತ್ತಾಯ ಮಾಡಿ ಲಗ್ನ ಆಗವ ಇವ, ಒತ್ತಾಯ ಪೂರ್ವಕ ಲಗ್ನ ಮಾಡ್ಕೊಂತಾನಿವ ಮುಲ್ಲ. ಇನ್ನೂ ಒಬ್ಬಾಕಿ ಹೆಂಡತಿ ಬದುಕಿರೋಕಲೆ ಇನ್ನೊಂದು ಲಗ್ನ ಮಾಡ್ಕೊಂತಾರನ. ಇವನ ವಯಸ್ಸೇನು ಪಾಪ, ನೀಲವನ ವಯಸ್ಸೇನು ಹೇಳ್ರಿ ನೋಡುನು. ಆ ಹುಡುಗಿಗೆ ಇಷ್ಟ ಇಲ್ಲ ಇದು ಲಗ್ನ. ಇವ ಒತ್ತಾಯ ಮಾಡಿ ಇವತ್ತ ಲಗ್ನ ಆಗ್ಬೇಕಂತೇಳಿ ಬೆನ್ ಹತ್ತಿಸ್ಕೊಂಡು ಓಡಿ ಬಂದಾನ. ಈ ಹುಡುಗಿ ನಮ್ಮ ಮನೆಗೆ ಬಂದತಿ, ನನಗೆ ಸಹಾಯ ಮಾಡ್ರಿ ಅಂತೇಳಿ ಇಲ್ಲಿ ನಮ್ಮ ಮನೆ ಮುಂದೆ ಬಂದು ಒದಾಡಕತ್ತಾನ ನೋಡ್ರಿ ಇವ.
ನೋಡ್ರಿ ಹಿರಿಯರ, ನಿಮಗೂ ಎಲ್ಲ ಗೊತ್ತಿದ್ದಿದ್ ಮಾತೈತಿ. ನಮ್ಮ ಮನಿ ವಿಚಾರ ಅದು. ನಾವ್ ಎಂದರ ನಿಮ್ಮ ಮನಿ ವಿಚಾರಕ್ಕೆ ತಲೆ ಹಾಕಿವೇನ? ಇಲ್ಲಲ್ಲ. ಆಕಿ ನಮ್ಮ ಸೊಸಿ ಮಳ್ಳದಳ, ಆಕಿಗೆ ಗೊತ್ತಾಗಂಗಿಲ್ಲ. ನೀವು ಆಕಿಗೆ ಬುದ್ಧಿ ಹೇಳಿ ನಾನು ಕೂಡ ಕಳಿಸ್ಕೊಡ್ರಿ.
ಅಣ್ಣಾರ, ಒಂದ್ ಹೆಣ್ಣಿನ ಜೀವನ ನಾವು ಮುಂದೆ ನಿಂತ್ಕೊಂಡು ಹಾಳು ಮಾಡ್ದಂಗೆ ಆಗತ್ರಿ, ಕಳಿಸ್ಕೊಡ್ಬೇಡ್ರಿ ಅಣ್ಣಾರ. ಹೆಂಡತಿ ಬದುಕಿರ್ಕಲ್ಲ ಇನ್ನೊಂದು ಲಗ್ನ ಹಾಕನಂತೀವ.
ಅಲ್ಲೋ, ನಿಂದು ತಪ್ಪಲ್ಲನ? ನಿನ್ ಹೆಂಡ್ತಿ ಇನ್ನೂ ಬದುಕ್ಯಾಳ, ಬದುಕಿರೋ ಕಲೆ ಇನ್ನೊಂದು ಲಗ್ನ ಹಾಕಿ ಅಲ್ಲೇ ಬಸ್ಸಿಯ ನೀನು? ಹಾ ಪಾಪ, ಅಷ್ಟು ಸಣ್ಣ ಹುಡುಗಿನ, ಅಷ್ಟು ಸಣ್ಣ ಹುಡುಗಿನ ಇಷ್ಟ ಇಲ್ಲಾರ್ದ ಲಗ್ನ ಹಾಕಿ ಅಲ್ಲೇಕಿನ. ಅಲ್ಲಲ್ಲಿ ನೀನು ತಂದಿ ಸ್ಥಾನದಾಗದಿ, ಪಾಪ ಹುಡುಗಿಗೆ ಚಲೋ ಕಡೆ ಮನೆತನ ನೋಡಿ ಲಗ್ನ ಮಾಡ್ಬೇಕು. ಅಂತದ್ರಾಗ ನಿನ್ನ ಹೆಂಡತಿಗೆ ಮಕ್ಕಳಾಗಿಲ್ಲ ಅಂತೇಳಿ ಆ ಹುಡುಗಿನ ಲಗ್ನ ಆಗೋದಾ ಅಲ್ಲಿ? ಏ ಹುಚ್ಚು ಪ್ಯಾಲಿ ನೋಡಿಲೆ, ಸುಮ್ಮನೆ ನಾನು ಸಾನ್ ಸುಕ್ಕಿಲಿ ಹೇಳಾಕತ್ತೀನಿ ತಿಳ್ಕೊ. ಈಗ ಊರ್ ಹಿರಿಯರ ನಡು ಹೋದೆ ಅಂದ್ರ ನೋಡಿಲೆ, ನಿನ್ನ ಹಿಟ್ಟಿನ ಚೀಲ ಹರ್ದಂಗ್ ಮಾಡ್ತಾರ, ನಾ ಹಿಟ್ಟಿನ ಚೀಲ ಹರ್ದಂಗ್ ಮಾಡ್ತಾರ ನೋಡ್. ಮತ್ತ ಸುಮ್ಮನೆ ನಡಿ. ಇವ್ರು ಕೂಡ ಮಾತಾಡೋದ ಎಷ್ಟ, ನೀ ಇಲ್ಲಿ ನಾನು ಕೂಡ ಬರ್ತೀಯೋ ಏನಿಲ್ಲೋ?
ನಾ ಬರಂಗಿಲ್ಲ ನಿನ್ ಕೂಡ. ನಿನ್ ಕೂಡ ಬಂದೆ ಅಂದ್ರೆ ನೀನ್ ನನ್ನ ಲಗ್ನ ಹಾಕಿ, ನನಗೆ ನಿನ್ ಲಗ್ನ ಆಗಕ್ಕೆ ಇಷ್ಟ ಇಲ್ಲ.
ಆತ್ ತಗೋ ಹಂಗಾದ್ರ. ಯಾರದರ್ಲಿ ನಿನಗ? ನಿನ್ ಹಿಂದೆ ಯಾರದರ? ಸರಿ, ನಾನು ಕಣ್ ತಪ್ಪಿಸಿ ಎಷ್ಟು ದಿನ ಅಡ್ಡಾಡ್ತಿ ಅಡ್ಡಾಡು. ಹಿಂದೆಗಡೆ ಆದ್ರೂ ನಮ್ಮ ಮನೆಗೆ ಬರಬೇಕಾ? ಕೈ ಸಿಗ್ಲಾರ್ದ ಎಲ್ಲಿ ಹೊಕ್ಕಿ ಬಾ.
ಲೇ, ನಾನು ನನ್ನ ಮೊಮ್ಮಗಳು ಅಂತೇಳಿ ನಮ್ಮ ಮನ್ಯಾಗ ಇಟ್ಕೊಂತೀನಿ ಲೇ ನೀಲವನ್ನ. ನಮ್ಮ ಮನ್ಯಾಗ ಇಟ್ಕೊಂಡು ನಾ ಸಾಕಿನಿ. ಆದ್ರ ನಿನ್ನಂತ ಕ್ರೂರಿ ಜೊತೆ ಕಳ್ಸಂಗಿಲ್ಲ ನಾನು. ಓ ಇಟ್ಕೊಂತಾನಂತೀವ, ನಿನ್ನ ಮನೆಯ ಮೊಮ್ಮಕ್ಕಳಿಗೆ ಊಟ ಹಾಕಕ್ಕ ಯೋಗ್ಯತೆ ಇಲ್ಲ, ಇನ್ನ ನನ್ನ ಸೊಸಿನ ಇಟ್ಕೊಂತೀನೋ ಮುದೋಡ್ಯ.
ಆಕಿನೂ ನಮ್ಮ ಮೊಮ್ಮಗಳು ಅಂತೇಳಿ ಈ ಮನ್ಯಾಗ ಇಟ್ಕೊಂತೀವಿ. ಹಾಂ, ಮುಲ್ಲ ನನ್ನ ಗಂಡದ ಅಂತೀಯನ?
ನೋಡ್ರಿ, ಇನ್ನೊಂದ್ಸತಿ ಹೇಳ್ತೀನಿ, ಹಾ ಕಳಿಸ್ಕೊಡ್ತೀರ ಏನಿಲ್ಲಿಕ್ಕಿನ? ನಾನು ಸತ್ರು ಕಳಿಸ್ಕೊಡಂಗಿಲ್ಲ. ಆ ಹುಡುಗಿ ಜೀವನ ಹಾಳಾಗಕ್ ನಾ ಬಿಡಂಗಿಲ್ಲ. ನೀಲವ, ನಮ್ಮ ಮನ್ಯಾಗ ಇರಕ ನಿನಗೆ ಇಷ್ಟ ಐತಿಲ್ವ? ಇರು ಇರು, ಅದ್ ಎಷ್ಟು ದಿನ ಇಟ್ಕೊಂತಾರ ಇರು ನೀನು. ಎಷ್ಟು ದಿನ ಮಂದಿ ಮನ್ಯಾಗ ತಿನ್ಕೊಂಡು ಬೀಳ್ತೀನಿ ನೋಡುನು. ಮುಂದೊಂದ್ ದಿನ ನನ್ನ ಮನಿ ಬರಬೇಕು, ನೋಡ್ಕೊಂತೀನಿ ನಿನ್ನ ಒಂದ್ ಕೈ ನೋಡ್ಕೊಂತೀನಿ. ನಮ್ಮ ಮನಿ ಆಸ್ಪಾಸ್ ಹಾದಿ ಅಂದ್ರ ಮಗನ ನಿನ್ನ ನಿನ್ನ ನೋಡ ಕಾಲ್ ಮುಟ್ಟು ಒಂದು ಹೋದ ಬಿಡ್ತೀನಿ ಮಗನ. ಆ ಎಂತ ಹೊಲಸು ನನ್ನ ಮಕ್ಳು ಇರ್ತಾರೋ ಮಾರೇ. ಆ ಪಾಪ ತಂದೆ ತಾಯಿ ಸತ್ತು ಮಗಳಿಗೆ ಹಿಂಗ ಕಷ್ಟ ಕೊಡುದು ನೋಡುವ ನೀಲವ, ನಿನ್ ಹಿಂದ ಯಾರು ಇಲ್ಲ ಅನ್ನಕ್ ಹೋಗ್ಬೇಡ ನನ್ನ ಮೊಮ್ಮಗಳ. ನಮ್ಮ ಮನ್ಯಾಗ ಇರು ನೀನು, ನಾ ಇಟ್ಕೊಂತೀನಿ ನಿನ್ನ.
ಯಾಕೆವ ಎದಕ್ಕೆ ಅಳಕತ್ತಿ? ಹಾಂ, ಯಾಕೆ ಅಳುದದ? ಏಟ್ ದಿನ ಅಂತೇಳಿ ನಿಮಗೆ ನಾನು ಹೊರೆಯಾಗಿರ್ಲಿ. ನಮ್ಮಪ್ಪ ನಮ್ಮ ಇದ್ರಂದ್ರ ಇದ್ಯಾಕಿಂತ ಪರಿಸ್ಥಿತಿ ಬರ್ತಿತ್ತು ನನಗೆ. ನೀಲಿ ಸಮಾಧಾನ ಮಾಡ್ಕೊ, ಹಿಂದಿಲ್ಲ ನಾಳೆ ಮತ್ತೆ ನಾನು ಹೇಳ್ಕೊಂಡು ಹೋಗೋಣ ನಮ್ಮ ಮಾವ. ತಂಗಿ, ಅಪ್ಪ ಇರ್ಲಿಕ್ಕಂದ್ರೆ ಏನಾತಿಯವ? ಇಂಥ ಬಂಗಾರದಂತ ಹಿರಿಯರದಾರ. ಈಗಿನ ಕಾಲದಾಗ ಒಂದು ರೊಟ್ಟಿ ಹಾಕಕ್ಕ ಒಲ್ಲೆ ಅಂತಾರ, ಅಂತದ್ರಾಗ ನಿನ್ನ ಬೆನ್ನೆಲ್ಲ ಬಾಯಿ ನಿಂತಾರ. ಯಾಕೆ ಹೆದರ್ತೀಯ ನಮ್ಮವ್ವ? ನೋಡ್ತಂಗಿ, ಯಾರು ನೋಡ್ತಾರ ಬಿಡ್ತಾರ. ಹಾಂ, ನನಗೂ ಮಕ್ಕಳಿಲ್ಲ ಮರಿ ಇಲ್ಲ, ನಾನು ಯಾರು ಇರ್ಲಾರ್ದೈಕಿ. ಬಾ ನಾನು ಕೊಡು. ಹಾಂ, ನನ್ನ ಮಗಳು ಸರಿ ನೀನು. ಹಾಂ, ನಾ ಜೋಪಾನ ಮಾಡ್ತೀನಿ ನಿನ್ನ. ಕಣ್ಣೀರು ಸುರಿಸ್ಬೇಡವ. ಹಾಂ, ನನಗೂ ಮಕ್ಕಳಿಲ್ಲ, ನೀನು ನನ್ನ ಮಗಳು ಅಂತೇಳಿ ತಿಳ್ಕೊತೀನಿ. ನಡಿ ನಮ್ಮ ಮನ್ಯಾಗಿರು ನಡಿ. ತಂಗ್ಯವ್ವ ಬ್ಯಾಡವ್ವ, ಮನ್ಯಾಗ ಹರಿಯದ ಗಂಡ ಮಗ ಅದ ನಿಮ್ಮ ಮನ್ಯಾಗ. ಈಗ ನಿಮ್ಮ ಮನ್ಯಾಗ ಹೋಗಿ ನೀ ಕರ್ಕೊಂಡು ಇಟ್ಕೊಂಡೆ ಅಂದ್ರೆ ಮಂದಿ ಬಾಯಿ ಬಂದಂಗ ಮಾತಾಡ್ತಾರ, ಬ್ಯಾಡ. ಇಲ್ಲೇ ನನ್ನ ಮೊಮ್ಮಕ್ಕಳು ಕೂಡ ಜತ್ತಾಗಿರುವಳಕ. ಈಕಿಗೆ ಏನಾರ ಒಂದು ನೆಲೆ ಕಾಣಿಸ್ಬೇಕು. ಮಲ್ಯಕ ನಿಮ್ಮ ಅಕ್ಕಗ ಬುದ್ಧಿಲ್ಲ, ಊರ್ ಮಾಣ್ಗೇಡಿ. ಮಿನ್ನ ಮಿನ್ನ ವರ ಬಂದಿದ್ದು ವರದಕ್ಷಿಣೆ ಕೊಡೋದಾಗತ್ತ ಅಂತೇಳಿ ಲಗ್ನ ಮಾಡಿಕೊಡ್ಲಿಲ್ಲ ಈ ಹುಡುಗಿನ. ಲಗ್ನ ಮಾಡಿಕೊಟ್ಟಿದ್ಲ ಅಂದ್ರೆ ಹಿಂಗ್ಯಾಕಿತ್ತು? ಬರೀ ರೊಕ್ಕ ಆಸ್ತಿ ರೂಪಾಯಿ ಅಂತ ಬಡ್ಕೊಂಡ್ಲು. ಈಗ ನೋಡು ತನಗ ದಾಳಿ ಬಂದತಿ. ಎಲ್ಲ ಮುಗೀತು, ನಮ್ಮ ಮನೆಯನ್ನವರು ಎಲ್ಲ ಮಾಡೋದು ಮುಗೀತು. ಇನ್ನು ಜನ ಸೇವೆ ಮಾಡಕತ್ರಿ ಇವರು. ತಮ್ಗ ತಿನ್ನಕ್ ಕೂಳಿಲ್ಲ. ಈ ಮುದುಕ ಮುದುಕಿಗೆ ಮತ್ತೆ ಈಕಿನೋ ಬೇಕಿನ ಇಟ್ಕೊಂತಾರಂತ. ಅಲ್ರಿ ಮಾವ್ರ, ಇನ್ನೊಬ್ರು ಹೆಣ್ಮಕ್ಳನ್ನ ಎಷ್ಟು ದಿನ ಅಂತ ಇಟ್ಕೊಂಡು ಸಾಕಿರಿ? ಹಾಂ, ಎಲ್ಲರಿಗೂ ಹೊರಿನ ಅದು. ಅಬಾಬ ಅಂದ್ರೆ ಒಂದು 2-3 ದಿನ ಇಟ್ಕೊಂಡಿವೇನೋ ಆದಿತ್ಯನ ಕೊಡ ತಗೊಂಡು ಹುಡುಗಿ ನಾ ಏನು ಕಿನ್ನಾರ ಹೆಚ್ಚು ಕಡಿಮೆ ಆದ್ರೆ ಏನು ಮಾಡ್ತೀರಿ? ಅಲ್ಲನ ಸುಮ್ಮನೆ ಅವ್ರಿಗೆ ಬುದ್ಧಿ ಹೇಳಿ ಅಲ್ಲಿ ಅವ್ರ ಮನೆಗೆ ಬಿಟ್ಟು ಬರ್ಬೇಕಿಲ್ಲ. ನಮ್ಮ ಮನ್ಯಾನಕ ಕೂಳಿಗೆ ನೆಲೆ ಇಲ್ಲ ಅಂತಂದ್ರ ಮತ್ತೆ ಇವ್ರನ್ನ ತಂದು ಇಟ್ಕೊಳೋದನ.
ಸರೋಜವ್ವ, ನಾಲ್ಗೆ ಮ್ಯಾಗ ಹಿಡುತ್ತಿರ್ಲಿ.
ಥು, ನಿನಗಂಕರು ಸತ್ರು ಬುದ್ಧಿ ಬರಂಗಿಲ್ಲ ತಗೋ. ಕಷ್ಟಕ್ಕೆದಾಗಿದ್ದಾರಿಗೆ ಸಹಾಯ ಮಾಡ್ಬೇಕು, ಬರೀ ರೊಕ್ಕ ರೊಕ್ಕ ಅಂತ ಬಡ್ಕೊಂಡ್ ಸಾಯ್ತಿರಲ್ಲ ನಿಮ್ಮ ನಿಮ್ಮ. ತಂಗಿ ಆಳ್ಬೇಡ, ಸುಮ್ಮನೆ ಇರು. ಹಂಗೇನಾರ ಬಂತಂದ್ರ ನಾನು ನೋಡ್ಕೊಂಡು ಹೋಗ್ತೀನಿ. ಆಳ್ಬೇಡವ, ಸುಮ್ಮನೆ ಇರು. ಈ ಮನಿ ಧರ್ಮ ಛತ್ರನ ಆಗಕತ್ ತಗೋ. ಇದ್ದಾರ್ನ ಬಿದ್ದಾರ್ನ ಎದ್ದಾರ್ನ ಒಟ್ರನ್ನ ಒಳಗೆ ಹೋಗಿಸ್ಕೊಳಕತ್ರು. ಧರ್ಮಶಾಲೆ ಚಲೋ ಮಾಡಿ ಬಿಡ್ರಿ. ಇನ್ನೇನೈತಿ, ಈ ಮನಿ ಒಂದು ಧರ್ಮಶಾಲೆ ಆತಲ್ಲ. ಏ ಮಾಣಿಗೇಡಿ, ಒಳಗೆ ಏನು ದಗದೈತಿ ಮಾಡಿ ಹೋಗು. ಹಾಂ, ಬಂದು ಬಿಟ್ಲಿ. ನೀ ಏನು ಮಾಡಕ್ಕೆಲ್ಲ ತಂದು ಹಾಕಕ್ಕೆಲ್ಲ ಬಂದು ಹಾಕಿ ಅದಕ್ಕೆಲ್ಲ ನೀ ಏನು ಮಾತಾಡ್ತಿ? ಓ ಮುಚ್ಕೊಂಡು. ಅಯ್ಯೋ ದೇವ್ರ, ಎಲ್ಲಿ ನಮ್ಮ ತಂಗಿ ನನಗೆ ತಾಳಿ ಕಟ್ಟಿಬಿಟ್ನ ಏನಾತ ಏನ್ ಕತಿಯ?
ಇವತ್ತೈತಿ ಈಕಿದೈತಿ ಬಾಲ್ಗ.
ಯವ್ವ ಬಕ್ ಬಾ ಹೊರಲಿ ಬಂತಲ್ಲ, ಏನ್ ಮಾಡ್ತತೇನಿದು?
ನೀ ಎದಕ್ಕದಿ ನನ್ನ ಮನ್ಯಾಗ? ನಡಿ, ಮನಿ ಬಿಟ್ಟು ಹೊರ ನಡಿ ಮೊದ್ಲೇಕ್ ನೀನು.
ನಾ ಯಾಕೆ ಮನೆ ಬಿಟ್ಟು ಹೊರಗೆ ಹೋಗ್ಬೇಕು?
ನಿಮ್ ತಂಗಿ ಓಡಿಸಿದಿಲ್ಲ? ಹಾ, ನಿಮ್ ತಂಗಿನ ಆಕೆ ಅದಾಳಲ್ಲ ಪಾರವ್ವ, ಹಾ, ಆ ಪಾರವ್ರ ಮನ್ಯಾಗ ಇರ್ತಾಳಂತ, ಅವ್ರ ಮನ್ಯಾನವ್ರ ಆಕಿ ಸಾಕ್ತಾರಂತ. ನೀನು ಹೋಗು, ಅವ್ರ ಮನ್ಯಾಗ ಇರೋಗು. ನನ್ನ ಮನ್ಯಾಗ ಇರುವಂತ ಕೆಲಸ ಏನೈತಿ, ನಡಿ.
ನಾ ಎಲ್ಲಿ ಹೋಗಂಗಿಲ್ಲ. ನಾ ಯಾಕೆ ಹೋಗ್ಲಿ? ನನ್ನ ಮನೆ ಇದು.
ಈ ಮನ್ಯಾಗ ನೀ ಇರ್ಬೇಕಂದ್ರ ನಿಮ್ ತಂಗಿ ತಂದು ನನ್ನ ಕೈಯಾಗ ಒಪ್ಪಿಸ್ಬೇಕು. ಇಲ್ಲ ಅಂದಿ ಮನಿ ಬಿಟ್ಟು ಹೊರಗೆ ಹೋಗ್ಬೇಕು. ಉಟ್ಟು ಬಟ್ಟಿ ಮ್ಯಾಗ ಹೊರಗೆ ಹೋಗ್ಬೇಕು ನೀನು. ನೀನು ಬಿಡು, ನಿಮ್ಮ ತಂಗಿನೂ ಬಿಟ್ಟು ನಾ ಇನ್ನೊಂದು ಲಗ್ನ ಆಗಿ ಜಮ್ ಅಂತ ಇರ್ತೀನಿ. ನಿನ್ನಂಥ ಬಡ್ಡು ಎಮ್ಮಿ ಗುಡ್ಡನ್ನ ಮನ್ಯಾಗ ಇಟ್ಕೊಂಡು ಏನು ಮಾಡಲಿ ನಾನು? ಎಷ್ಟು ವರ್ಷ ಅಂತ ಕಾಯಿಲೆ? ನನಗೂ ವಂಶೋದ್ಧಾರಕ ಬೇಕಲಿ. ನಿನ್ನ ಕೈಲೇ ಕೊಡಕ್ಕಾಗಿಲ್ಲ ಅಂದ್ರೆ ಮತ್ತೆ ನೀನು ತೊಗೊಂಡು ನಾ ಏನು ಮಾಡಲಿ? ಮತ್ತೆ ನಿಮ್ಮ ತಂಗಿನೂ ಇಲ್ಲ ನೀನು ಇಲ್ಲ ಅಂದ್ರೆ ನಾ ಏನು ಮಾಡಲಿ? ಇನ್ನೂ ಬೇಕಿನ ಲಗ್ನ ಆಗಿರ್ತೀನಿ ತಗೋ. ಈಗ ನೀನು ಈಗ ಹತ್ಕೊಂತ ನಿಂದ್ರು ಅಂತ ಕೆಲಸನೇ ಇಲ್ಲ. ಹ್ಯಾಂಗೆ ಮಾಡ್ತಿ? ಏನು ನಿಮ್ಮ ತಂಗಿ ತಂದು ಒಪ್ಪಿಸ್ತೀವೋ ಏನು ಮನೆ ಬಿಟ್ಟು ಹೋಗ್ತೀವೋ?
ನನಗೇನು ತೊಂದರೆ ಇಲ್ಲ, ನನ್ನ ಮಕ್ಳು ಅಕ್ಕ ಅಂತ ಡಾಕ್ಟ್ರು. ನಿನ್ನ ಕಡೆನ ತೊಂದರೆ ಐತಿ.
ಅಂದ್ರ ನನಗೆ ಮಕ್ಕಳಾಗಂಗಿಲ್ಲ ಅಂದ್ರ ನಾನು ಏನು ಅನ್ಕೊಂಡಿ ನೀನು? ಹಾಂ, ಏನು ಅನ್ಕೊಂಡಿಲ್ಲ ನೀನು ನನ್ನ? ಸುಮ್ಮನೆ ಗೊಜಾಕ್ ಹೋತ್ರಿ, ಬೇಡ ಬೇಡ, ನಡಿ ನಡಿ. ಸುಮ್ಮನೆ ಹತ್ಕೊಂತ ನಿಂದ್ರ ಬೇಡ, ನಡಿ. ನೀ ಸುಮ್ಮನೆ ಬಾಯ್ ನಡಿಬೇಕಟ್ಟ. ನಿಮ್ಮ ತಂಗಿ ಕರ್ಕೊಂಬಂದ್ರ ನಿನಗೆ ಈ ಮನೆಯ ಜಗ, ಇಲ್ಲ ಅಂದ್ರೆ ಇಲ್ಲ.
ನಮ್ಮ ಅಪ್ಪ ಅವನ ಆಸ್ತಿ ಐತಲ್ಲ, ನಾನು ಅದ್ರಾಗ ಬಾಯ್ ಮಾಡ್ಕೊಂತೀನಿ. ನಿನ್ನಂತ ಕೂಡ ಯಾರು ಬದುಕ್ಯಾರ?
<laughs> ನಿಮ್ಮ ಅಪ್ಪ ನಿಮ್ಮ ಆಸ್ತಿನ ಅದು ಎಲ್ಲೈತಿ ನಿನ್ನ ಹೆಸರ್ಲಿ? ನಿನ್ನ ಹೆಸರ್ಲಿ ಇಲ್ಲೇ ಇಲ್ಲ, ಅದು ಈಗ ನನ್ನ ಹೆಸರ್ಲೇ ಆಗೈತಿ. ಹಾ,
ಏನ್ ಹಾಕತ್ತಿ ನೀನು? ಅದ್ಹೆಂಗ್ ನಿನ್ನ ಹೆಸರೇ ಆಗತ್ತಾ? ನಾ ಬರ್ಕೊಟ್ರ ಆಗತ್ತಾ? ನಾ ಸಹಿ ಮಾಡಿದ್ರ ನಿನ್ನ ಹೆಸರೇ ಆಗತ್ತಾ? ಇಲ್ಲ ಅಂದ್ರೆ ಅದ್ಹೆಂಗ್ ಆಗತ್ತಾ?
<laughs> ಹುಚ್ಚಿದಿ ಹುಚ್ಚಿ ನೀನು. ಈಗ ತಿಂಗಳದ ಹಿಂದ ಖಾಲಿ ಬಾಂಡ್ ಪೇಪರ್ ಮ್ಯಾಗ ಸಹಿ ಮಾಡಿದ್ದೆ, ನೆನಪೈತೇನೆ ನಿನಗೆ? ಅದು ಎದ್ರದಂತ ಹೇಳ್ದಿ. ನೀನು ನನ್ನ ಹೆಸರಲ್ಲಿ ಹೊಲ ಮಾಡಿ ಅಂತೇಳಿ ನಾನು ಅದನ್ನ ಅದ್ರಾಗ ಹಿಂದೆಗಡೆ ಬರ್ಕೊಂಡೆ. ನೀನು ಹುಚ್ಚಿಪ್ಯಾಲಿ ಗೊತ್ತಾಗಲಾರ್ದಕ್ಕೆ ಖಾಲಿ ಬಾಂಡ್ ಪೇಪರ್ ಮ್ಯಾಗ ಸಹಿ ಮಾಡಿಬಿಟ್ಟಿ. ನಿನ್ನ ಹೆಸರಲ್ಲಿ ಏನೂ ಇಲ್ಲ. ಈಗ ನಿಮ್ಮ ತಂಗಿ ಲಗ್ನ ಎದಕ್ಕೆ ಹಾಕಿನ ಗೊತ್ತನ? ಆಕಿ ಹೆಸರಲ್ಲಿ ಆಸ್ತಿ ಐತಲ್ಲ, ಅದಕ್ಕೆ ಆಕಿ ಮ್ಯಾಗು ಕಣ್ಣು ಬಿದ್ದತ್ ನಂದು. ಇತ್ತಾಗ ಮಕ್ಳು ಮಕ್ಳು ಹಾಕವು, ಆಸ್ತಿಗೆ ಆಸ್ತಿನೂ ಬರುತ್ತ ಅಷ್ಟ. ಈಗ ನಿನ್ನಿಂದ ಏನು ಯೂಸ್ ಇಲ್ಲ ನನಗೆ. ನೀವಂಥರ ಬಡ್ಡಿ ಎಮ್ಮಿ ಗುಡ್ಡು. ಹೋಗು, ಎಲ್ಲಿ ಹೊಕ್ಕಿ ಹೋಗು.